ನೀವು ಕನ್ನಡದ ಅರ್ಜುನ್ ಸರ್ಜಾ ನಟನೆಯ ವಿಸ್ಮಯ ಸಿನಿಮಾ ನೋಡಿದ್ದೀರಾ? ಆ ಸಿನಿಮಾದಲ್ಲಿ ಅರ್ಜುನ್ ಸರ್ಜಾ ಅವರಿಗೆ ಒಂದು ಕಾಯಿಲೆ ಇರುತ್ತೆ. ಆ ಕಾಯಿಲೆಯ ಹೆಸರು ಪಾರ್ಕಿನ್ಸನ್. ಆ ಕಾಯಿಲೆ ಇದ್ದವರಿಗೆ ಕೈಗಳು ತೀವ್ರವಾಗಿ ನಡುಗೋದಕ್ಕೆ ಶುರುವಾಗುತ್ತೆ. ಕೈ ನಡುಕ ಹಿಡಿತಕ್ಕೆ ಸಿಗೋದಿಲ್ಲ. ಆದ್ರೆ ಅದು ಸಿನಿಮಾ ಆಯ್ತು. ಆದ್ರೆ ನಿಜ ಜೀವನದಲ್ಲಿ ನಟ ವಿಶಾಲ್ಗೆ ಇಂಥದೊಂದು ಕಾಯಿಲೆ ಇದೆಯಾ ಅಂತ ಕೆಲವು ಮಂದಿ ಅನುಮಾನ ವ್ಯಕ್ತಪಡಿಸಿರೋದು ನಿಜಕ್ಕೂ ಆತಂಕಕಾರಿ. ನಟ ವಿಶಾಲ್ಗೆ ಏನಾಗಿದೆ? ಅತ್ಯುತ್ತಮ ನಟನಿಗೆ ಯಾಕಿಂತ ಪರಿಸ್ಥಿತಿ? ಹೀಗೆ ದಿಢೀರಂತ ಆರೋಗ್ಯ ಹದಗೆಡಲು ಕಾರಣವಾದ್ರೂ ಏನು? ಕೈ ನಡುಕ, ನಿಂತಲ್ಲಿ ನಿಲ್ಲೋಕ್ಕಾಗ್ತಾ ಇಲ್ಲ, ಕೂತಲ್ಲಿ ಕೂರೋದಕ್ಕಾಗ್ತಾ ಇಲ್ಲ, ಯಾಕೆ ಹೀಗಾಗ್ತಾ ಇದೆ ಅಂತ ಅವರ ಅಭಿಮಾನಿಗಳು ನಿಜಕ್ಕೂ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ತಮಿಳು ಫಿಲಂ ಪ್ರೊಡ್ಯೂಸರ್ಸ್ ಕೌನ್ಸಿಲ್ನ ಅಧ್ಯಕ್ಷರಾಗಿರೋ vishal ಈಗ ಹೊಸ ಸಿನಿಮಾವೊಂದನ್ನ ನಮ್ಮ ಮುಂದೆ ತಂದಿಟ್ಟಿದ್ದಾರೆ, madhagajaraja. ಹೌದು, madhagajaraja ಥಿಯೇಟರ್ಗೆ ಲಗ್ಗೆ ಇಡೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಆದರೆ ಇದೇ ಹೊತ್ತಲ್ಲಿ vishal ಆರೋಗ್ಯ ಹದಗೆಟ್ಟಿದೆ. vishal ಆರೋಗ್ಯಕ್ಕೆ ಏನಾಗಿದೆ? ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ರವರ ಆಪ್ತ ಮಿತ್ರರಾಗಿರೋ ವಿಶಾಲ್ಗೆ ಯಾಕೆ ಹೀಗಾಯ್ತು? ಇನ್ನು vishal ಆರೋಗ್ಯದ ಬಗ್ಗೆ ಅವರ ಮನೆಯವರು ಕೂಡ ತುಟಿ ಬಿಚ್ಚುತ್ತಾ ಇಲ್ಲ. ಯಾವಾಗ್ಲೂ ಫಿಟ್ ಅಂಡ್ ಫೈನ್ ಆಗಿದ್ದ vishal ಹೀಗೆ ಸೊರಗಿ ಹೋಗಿರೋದು ನಿಜಕ್ಕೂ ಆತಂಕಕಾರಿ. ಸಿನಿಮಾ ಪ್ರಚಾರದ ವೇಳೆ ಅವರು ಮೈಕ್ ಹಿಡಿದು ಮಾತನಾಡುವಾಗ ಆ ಕೈ ನಡುಗಿದ್ದು ಈಗ ಆತಂಕಕ್ಕೆ ಕಾರಣವಾಗಿದೆ. ಅವರ ಕೈ ಯಾವಾಗ ನಡುಗುತ್ತೋ ಆಗ ಅಲ್ಲೇ ಇದ್ದ ಆಂಕರ್ vishal ಅವರನ್ನ ಕೂತು ಮಾತನಾಡೋಣ ಅಂತ ಹೇಳಿದ್ದು ಎಲ್ಲೋ ಒಂದು ಕಡೆ ಅವರ ಆರೋಗ್ಯ ಸಮಸ್ಯೆಯನ್ನ ಮರೆಮಾಚೋದಕ್ಕೆ ಮುಂದಾದ್ರ ಅನ್ನೋ ಪ್ರಶ್ನೆ ಎದ್ದಿದೆ.
Vishal sir, இந்த கதை சொல்லுமா அவங்க ரெண்டு பேரையும் மேலே கூப்பிட்டுலாமா? நீங்க என்ன நினைக்கிறீங்க?
Yeah.
ಕೆಲವು vishal ಆಪ್ತರು ಹೇಳೋ ಪ್ರಕಾರ ಅವರಿಗೆ ತೀವ್ರ ಜ್ವರ ಕಾಡ್ತಾ ಇದೆಯಂತೆ, ಆದ ಕಾರಣ ಈ ಸಮಸ್ಯೆಗಳು ಎದುರಾಗಿದೆಯಂತೆ. ಆದ್ರೆ vishal ಮನೆಯವರು ಇದಕ್ಕೆ ಸ್ಪಷ್ಟನೆ ಕೊಡದೆ ಹೋದ್ರೆ ವಿಶಾಲ್ಗೆ ಏನ್ ಆರೋಗ್ಯ ಸಮಸ್ಯೆ ಇದೆ ಅಂತ ಗೊತ್ತಾಗೋದಕ್ಕೆ ಸಾಧ್ಯವೇ ಇಲ್ಲ. ಕಾದ್ ನೋಡೋಣ.